ನಮಸ್ಕಾರ. ಸೋಮಶೇಖರ ಇಮ್ರಾಪುರ ಅವರು ಜಾನಪದ ವಿದ್ವಾಂಸರು. ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೇರಿಯಲ್ಲಿ 1940 ಫೆಬ್ರವರಿ 14ರಂದು ಜನಿಸಿದರು. ಅವರ ಕೃತಿಗಳು ಕಾವ್ಯ ಬಿಸಿಲಹು, ಬೆಳುದಿಂಗಳು, ಬೆಂಕಿ, ಗಂಡ ಹೆಂಡಿರ ಜಗಳ ಗಂಧ ತೀಡಿದ ಹಂಗ, ಬಿರುಗಾಳಿ, ಹುತ್ತಗಳು, ಬೇವು ಬೆಲ್ಲ, ಚಿತ್ತ ಚಿತ್ತಾರ. ಮತ್ತು ಅವರ ವಿಮರ್ಶಾ ಕೃತಿಗಳು ಇತ್ತೀಚಿನ ಕನ್ನಡ ಕಾವ್ಯ ಮತ್ತು ಪರಿಸರ, ಕುವೆಂಪು ಬೇಂದ್ರೆ ಒಂದು ತೌಲನಿಕ ವಿಮರ್ಶೆ. ಜನಪದ ಕ್ಷೇತ್ರದಲ್ಲಿ ಅವರು ಮಾಡಿರುವ ಕೆಲಸಗಳು, ಪುಸ್ತಕಗಳು ಜಾನಪದ ವಿಜ್ಞಾನ, ನಮ್ಮ ಜಾನಪದ ಸಮೀಕ್ಷೆ, ಜಾನಪದ ಕಿತ್ತೂರಿನ ಕಿಡಿಗಳು, ಜಾನಪದದಲ್ಲಿ ನರಗುಂದ ಬಾಬಾ ಸಾಹೇಬ, ಹಂತಿ ಹಂತಿ ಪದ ಅಂತಾರೆ, ಗೀಗಿ ಪದ ಅಂತಾರೆ, ಮತ್ತು ಲಾವಣಿ ಸಂಪ್ರದಾಯಗಳು, ಜಾನಪದ ವ್ಯಾಸಂಗ, ಜನಪದ ಒಗಟುಗಳು ಅನ್ನೋದು ಅವ್ರ ಮಹಾಪ್ರಬಂಧ ಅಂತೆ, ಜಾನಪದ ಆಲೋಕ. ಸಂಪಾದನೆ ಮಾಡಿರುವಂಥವು 36 ಮುಖ 63 ಕವನಗಳು, ಸಾವಿರದ ಒಗಟುಗಳು. ಇದು IASಗೆ ಪಠ್ಯ ಅಂತ ನನಗೆ ನೆನಪು. ಸುಧಾಕರ ಅವರು ಅದನ್ನು ತಂದು ಕೊಟ್ಟಿದ್ದರು. ಸುಧಾಕರ ಅಂತೊಬ್ಬರು ಲೇಖಕರು ಮತ್ತು ಮೇಷ್ಟ್ರು. ಜನಪದ ಮಹಾಭಾರತ ಇವರು ಮಾಡಿದ್ದಾರೆ, ಕರಾಕ್ರು ಮಾಡಿದ್ದಾರೆ, ರಾಘವ್ ಮಾಡಿದ್ದಾರೆ, ಇವರು ಮಾಡಿದ್ದಾರೆ. ಹನುಮಂತನ ಲಿಂಗಧಾರಣ, ಚಿತ್ರಕೇತು, ಸಮೂಹ ಸಂವಹನ ಮಾಧ್ಯಮಗಳು ಮತ್ತು ಜಾನಪದ, ಮಹಿಳಾ ಜಾನಪದ ಇದಿಷ್ಟನ್ನು ಮಾಡಿದ್ದಾರೆ. ಅವ್ರಿಗೆ ಸಿಕ್ಕಿರುವ ಪುರಸ್ಕಾರಗಳು ರಾಜ್ಯ ಸಾಹಿತ್ಯ ಅಕಾಡೆಮಿಯ ಬಹುಮಾನ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಅಮ್ಮಿನಬಾವಿ ಪ್ರಶಸ್ತಿ, ಜಾನಪದ ತಜ್ಞ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ. ಇವಿಷ್ಟನ್ನು ನಾವು ಇಲ್ಲಿ ವಿಕಿಪೀಡಿಯಾದಲ್ಲಿ ನೋಡಬಹುದು. ಅವ್ರ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳು ನಮಗೆ ತಿಳಿತವೆ. ಮತ್ತು ಅವಧಿ ಮ್ಯಾಗಝೀನ್ಗೆ ಹೋದರೆ ಇವರ ಬಗ್ಗೆ, ಇವ್ರ ಹೆಂಡತಿ ಬಗ್ಗೆ, ಇವರು ಸೋಮಶೇಖರ ಇಮ್ರಾಪುರ, ಅವರು ಶಾಂತಾದೇವಿ ಇಮ್ರಾಪುರ, ಇವರ ಬಗ್ಗೆ ಬುಕ್ ಬ್ರಹ್ಮದಲ್ಲಿ ಬರೆಯೋದು. ಜನಪದ ತಜ್ಞ ಕವಿ ಸೋಮಶೇಖರ ಇಮ್ರಾಪುರ ಅವರು 1940 ಫೆಬ್ರವರಿ 14ರಂದು ಅಬ್ಬಿಗೇರಿಯಲ್ಲಿ ಜನಿಸಿದರು. ಇಮ್ರಾಪುರ ಅವರಿಗೆ 2022ನೇ ಸಾಲಿನ ಅಂಬಿಕಾತನಯ ದತ್ತ ಪ್ರಶಸ್ತಿ ಸಿಕ್ಕಿದೆ ಅಂಥೇಳಿ ಹೇಳ್ತಾರೆ. ಈ ಪ್ರಶಸ್ತಿ ಆಯ್ಕೆ ಸಮಿತಿ ಕನ್ನಡದ 10-12 ಪ್ರಮುಖ ಕವಿಗಳ ಹೆಸರುಗಳನ್ನು ಪಟ್ಟಿ ಮಾಡಿಕೊಂಡಿತ್ತು. ಅಂತಿಮವಾಗಿ ಇವರನ್ನು ಆರಿಸಿದ್ರು. ಗಂಡ ಹೆಂಡಿರ ಜಗಳ ಗಂಧ ತೀಡಿದ ಹಂಗ ಅನ್ನೋದ್ರ ಬಗ್ಗೆನೇ ಒಂದು ಯೂಟ್ಯೂಬ್ ಇದೆ, ಅದೊಂದು ಗಾದೆ ಮಾತು ಕೂಡ ಧಾರವಾಡದಲ್ಲಿ ಬೇಂದ್ರೆ ಅದನ್ನು ಬಳಸ್ತಾರೆ. ಗಂಡ ಹೆಂಡರ ಜಗಳ ಉಂಡು ಮಲಗುವವರೆಗೆ ಅಂತ ಗಾದೆ ಇದೆ ಇಲ್ಲಿ ಅದು ದಕ್ಷಿಣ ಕರ್ನಾಟಕದಲ್ಲಿ. ವಿಜಯ ಕರ್ನಾಟಕದಲ್ಲಿ ಜಾನಪದ ಕ್ಷೇತ್ರಕ್ಕೆ ಇಮ್ರಾಪುರ ಅವರ ಕೊಡುಗೆ ಅಪಾರ ಅಂತ ಹೇಳಿ ಒಂದು ಲೇಖನವನ್ನು ಬರೆಯಲಾಗಿದೆ. ಮತ್ತು ಜಾನಪದ ವಿಜ್ಞಾನ ಸೋಮಶೇಖರ ಗುರಪ್ಪ ಇಮ್ರಾಪುರ ಅಂತ ಗೂಗಲ್ ಬುಕ್ಸ್ನಲ್ಲೂ ನಮಗೆ ನೋಡೋಕ್ಕೆ ಸಿಗ್ತವೆ. ಬೇಂದ್ರೆ ರಾಷ್ಟ್ರೀಯ ಪ್ರಶಸ್ತಿಗೆ ಇಮ್ರಾಪುರ ಆಯ್ಕೆ, ಅದನ್ನೇ ನಾನು ನೋಡಿ ಹೇಳಿದ್ದೀಗ.
ಧಾರವಾಡದಲ್ಲಿ ಇವರಿಗೆ ಸನ್ಮಾನ ಮಾಡಿದ್ರು ಅಂತ ಅಂಬಿಕಾತನಯ ದತ್ತ ಪ್ರಶಸ್ತಿ ಬಂತು ಅಂತ. ಅವ್ರು ಬೇರೆ ಬೇರೆ ಫೋಟೋಗಳಿವೆ. ಇವೆಲ್ಲ ಚಿಕ್ಕದಾಗಿ ಕಾಣ್ತವೆ. ಅವಧಿಗೆ ಹೋದರೆ ನಮಗೆ ಪೂರ್ತಿ ಮಾಹಿತಿ ಸಿಗ್ತದೆ ವಿತ್ ಫೋಟೋ. ಹೆಂಡತಿ ಫೋಟೋ ಕೂಡ ಇದೆ, ತುಂಬ ಚೆನ್ನಾಗಿದೆ, ನಾನು ತೋರಿಸ್ತೀನಿ. ಯಾವುದು ಅರವಿಂದ್ ಮಾಲಗತ್ತಿ ಬರೀತಾರೆ ಇವ್ರ ಬಗ್ಗೆ ಒಂದು ದೊಡ್ಡ ವಿಮರ್ಶೆ. ಮಾರ್ಗದರ್ಶಕರು ಕ್ಷೇತ್ರ ಕಾರ್ಯಕ್ಕೆ ಹೋಗು ಅಂದರೆ ನಾನು ಜೈಲಿಗೆ ಹೋಗಿದ್ದೆ ಅಂತ ಅವ್ರು ಹೇಳಿದ್ರು ಅಂತ. ಇದು ಅರವಿಂದ್ ಮಾಲಗತ್ತಿ ಅವ್ರ ಫೋಟೋ, ಅವ್ರು ಬರೆದಿದ್ದು ಅಂತ ಅಂದ್ಬಿಟ್ಟು ಅರವಿಂದ್ ಮಾಲಗತ್ತಿ ಅವರು ಬರೀತಾ ಇದ್ದಾರೆ. ನಿಮ್ಮ PhD ಸಂಶೋಧನಾ ಮಾರ್ಗದರ್ಶಕರು ಯಾರು ಎಂದು ಕೆಲವರು ಪ್ರಶ್ನಿಸಿದರೆ, ಇನ್ನು ಕೆಲವರು ನಿಮ್ಮ ಮಾರ್ಗದರ್ಶಕರು ಡಾಕ್ಟರ್ MM ಕಲಬುರ್ಗಿಯವರು ಅಲ್ವೇ ಎಂದು ಪ್ರಶ್ನಿಸಿದ್ದೂ ಇದೆ. ಆದರೆ ನನ್ನ PhD ಮಾರ್ಗದರ್ಶಕರು ಡಾಕ್ಟರ್ ಸೋಮಶೇಖರ ಇಮ್ರಾಪುರ ಅವರು. ನಾನು ಕನ್ನಡ MA ಓದಿದ ವಿದ್ಯಾರ್ಥಿ ಅಲ್ಲ, ಕನ್ನಡ ಜಾನಪದದ ವಿಷಯದಲ್ಲಿ ನಾನು MA ಮಾಡಿದವನು. ಆಗ ಕರ್ನಾಟಕ ವಿಶ್ವವಿದ್ಯಾನಿಲಯದ ಜಾನಪದ ವಿಭಾಗದ ಮುಖ್ಯಸ್ಥರಾಗಿದ್ದವರು ಡಾಕ್ಟರ್ ಸೋಮಶೇಖರ ಇಮ್ರಾಪುರ. ಇವರು ಸ್ಪರ್ಧಾತ್ಮಕವಾಗಿ ಜಾನಪದ ವಿಭಾಗವನ್ನು ಕಟ್ಟಿ ಬೆಳೆಸಿದವರು. ಇವರಲ್ಲಿ ಹಠ ಹಿಡಿದು ಇವರ ಮಾರ್ಗದರ್ಶನದಲ್ಲಿಯೇ ಡಾಕ್ಟರೇಟ್ ಪದವಿಯನ್ನು ಪಡೆದೆ. ಅವರು ಮಾರ್ಗದರ್ಶನ ನನ್ನಿಂದ ಸಾಧ್ಯವಿಲ್ಲ ಎಂದು ಹೇಳಿದರೂ ನಾನು ಬೆನ್ನು ಬಿಟ್ಟಿರಲಿಲ್ಲ. ಬಹುಶಃ ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಪೀಠದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದ ಮೊದಲ ದಲಿತ ವಿದ್ಯಾರ್ಥಿ ನಾನೇ ಅನಿಸುತ್ತದೆ. ನನಗಿಂತ ಮೊದಲೇ PhDಗೆ ನೋಂದಣಿ ಮಾಡಿದ ದಲಿತ ಸಂಶೋಧನಾ ವಿದ್ಯಾರ್ಥಿಗಳು ಇದ್ದರೂ ಮೊದಲು ಮಹಾಪ್ರಬಂಧವನ್ನು ಸಾದರಪಡಿಸಿದವ ನಾನಾಗಿದ್ದೆ. ನನಗಿಂತ ಹಿರಿಯರಾದ ಡಾಕ್ಟರ್ PK Khandoba ಅವರು ನನ್ನ ನಂತರ ಡಾಕ್ಟರೇಟ್ ಪದವಿಯನ್ನು ಪಡೆದರು. ನಮ್ಮಿಬ್ಬರ ಮಾರ್ಗದರ್ಶಕರು ಅವರೇ ಆಗಿದ್ದರು ಅಂತ ಹೇಳಿ ತುಂಬ ಹಳೆಯ ಫೋಟೋ ಒಂದನ್ನು ಕೊಡ್ತಾರೆ ಅವಧಿಯಲ್ಲಿ. ತುಂಬ ಚಿಕ್ಕವರಾಗಿದ್ದಾಗಿನ ಫೋಟೋ, ಈಗ ವಯಸ್ಸಾಗಿದೆ. ಆ ಫೋಟೋ ಕೂಡ ಇಲ್ಲೇ ಇದ್ದರೆ ತೋರಿಸ್ತೀನಿ. ಅಂದಿನ ದಿನಮಾನಗಳಲ್ಲಿ ದಲಿತರು PhD ಸಂಶೋಧನೆಗೆ ಪ್ರವೇಶ ಮಾಡುವುದು ದುಸ್ಥಿತಿಯಲ್ಲಿತ್ತು. ಜಾತಿ ವ್ಯವಸ್ಥೆಯ ಬೇರುಗಳು ತುಂಬ ಬಿಗಿಯಾಗಿದ್ದ ಕಾಲವದು. ದಲಿತರಿಗೆ ಮಾರ್ಗದರ್ಶಕರು ದುರ್ಲಭವಾಗಿದ್ದ ಕಾಲ, ಯಾರೂ ಒಪ್ಪುತ್ತಿರಲಿಲ್ಲ. ಈಗಿನಂತೆ ದಲಿತರಿಗೆ ಸಂಶೋಧನೆಯಲ್ಲಿ ಆಗ ಮೀಸಲು ಸ್ಥಾನಗಳೂ ಇರಲಿಲ್ಲ. ಇಂಥ ಸ್ಥಿತಿಯಲ್ಲಿ ನಮ್ಮ ಕೈ ಹಿಡಿದವರೇ ಡಾಕ್ಟರ್ ಇಮ್ರಾಪುರ. ಅವರ ಪ್ರಗತಿಪರ ಚಿಂತನೆಯಿಂದಾಗಿ ನಮಗೆ ಅವಕಾಶ ದೊರಕಿತ್ತು. ನನಗೆ UGC fellowship ದೊರಕಿತ್ತು. ಅನಂತರದಲ್ಲಿ SC STಗೆ ಮೀಸಲು ಸ್ಥಾನ ದೊರೆತವು. ಡಾಕ್ಟರ್ ಇಮ್ರಾಪುರ ಅವರು ಮಹತ್ವದ ಜಾನಪದ ವಿದ್ವಾಂಸರಲ್ಲಿ ಒಬ್ಬರು. ಜಾನಪದವನ್ನು ವಿಜ್ಞಾನ ಎಂದು ಪರಿಗಣಿಸಬೇಕೆಂದು ವಾದಿಸಿದವರಲ್ಲಿ ಇವರು ಮೊದಲಿಗರು. ಈ ಕುರಿತು ಒಂದು ಪುಸ್ತಕವನ್ನು ಅವರು ಪ್ರಕಟಿಸಿದ್ದಾರೆ. ಇವರ PhD ಪ್ರಬಂಧ ಜನಪದ ಒಗಟು, ಈಗ ತಾನೇ ಓದಿದೆ ಅಲ್ಲ, ಒಗಟುಗಳಿಗೆ ಸಂಬಂಧಿಸಿದ್ದು ತುಂಬ ವಿದ್ವತ್ಪೂರ್ಣವಾದ ಮಹಾಪ್ರಬಂಧ.
ಡಾಕ್ಟರ್ ಇಮ್ರಾಪುರ ಅವರು ಜಾನಪದ ವಿದ್ವಾಂಸರಲ್ಲದೆ ಕನ್ನಡದ ಮಹತ್ವದ ಕವಿಗಳೂ ಹೌದು. ಇವರ ಕಾವ್ಯವು ಜನಪದ ಶೈಲಿಯನ್ನು ಒಳಗೊಂಡದ್ದು. ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಮತ್ತು ಇವರು ಹೆಚ್ಚು ಕಡಿಮೆ ಒಂದೇ ಕಾಲಘಟ್ಟದಲ್ಲಿ ಬರಹವನ್ನು ಆರಂಭಿಸಿದವರು. ಇವರು ಬರೆದ ಗಂಡ ಹೆಂಡರ ಜಗಳ ಗಂಧ ತೀಡಿದ ಹಂಗ ಕವನ ಸಂಕಲನ ತುಂಬ ಪ್ರಸಿದ್ಧವಾದದ್ದು. ಅದೇ ಅಂದ್ಕೊಂಡಿದ್ದೆ ನಾನು, ಅದರ ಬಗ್ಗೆನೇ ಪ್ರಶ್ನೆ ಕೇಳ್ಬೋದು, ಇವ್ರ ಬಗ್ಗೆ ಏನಾದ್ರು ಕೇಳೋದಾದರೆ. ಮತ್ತು ಗಂಡ ಹೆಂಡತಿ ಇಬ್ಬರು ಕವಿಗಳು ಅಂತ ಕೇಳ್ಬೋದು. ಇದಕ್ಕೆ ಅಕಾಡೆಮಿಯ ಪ್ರಶಸ್ತಿ ಬಂದಿದೆ. ನನ್ನ ಅಣ್ಣ ಬಸವರಾಜ್ ಮಾಲಗತ್ತಿ, ಇವರು ಅರವಿಂದ್ ಮಾಲಗತ್ತಿ ಅಣ್ಣ, ಕನ್ನಡ MA ಓದುವಾಗ ಇವರ ವಿದ್ಯಾರ್ಥಿಯೇ ಆದರೂ ಈತ ನಮ್ಮೂರ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಾಗಲೇ ಗಂಡ ಹೆಂಡರ ಜಗಳ ಗಂಧ ತೀಡಿದ ಹಂಗ ಎಂಬ ಶೀರ್ಷಿಕೆಯ ಹಾಡನ್ನೇ ಗಂಡ ಹೆಂಡತಿಯ ಪಾತ್ರಗಳ ಮೂಲಕ ಅಭಿನಯಿಸುತ್ತಾ ಹಾಡಿದ್ದು ನನಗೆ ಈಗಲೂ ಕಣ್ಣಲ್ಲಿ ಕಟ್ಟಿದಂತಿದೆ. ಅದೊಂದು ಅದ್ಭುತ ಗೀತೆ. ಇಂತಹ ಹಲವಾರು ಹಾಡುಗಳು ಆ ದಿನಗಳಲ್ಲಿ ಧಾರವಾಡ ಕ್ಯಾಂಪಸ್ಸಿನ ತುಂಬ ಮೊಳಗುತ್ತಿದ್ದುವು. ಈ ಕವಿ ಆಗಲೇ ಸ್ಟಾರ್ ವ್ಯಾಲ್ಯೂ ಗಿಟ್ಟಿಸಿಕೊಂಡಿದ್ದರು, ವಿಮರ್ಶಕರಾಗಿಯೂ ಗುರುತಿಸಿಕೊಂಡಿದ್ದರು. ಇವೆಲ್ಲಕ್ಕೂ ಮಿಗಿಲಾಗಿ ಡಾಕ್ಟರ್ ಇಮ್ರಾಪುರ ಅವರು ನಮ್ಮೂರ ಮುದ್ದೇಬಿಹಾಳದ ಗೌಡರಾದ ಶಿವಸಂಗಪ್ಪ ಗೌಡರ ಮಗಳಾದ ಶಾಂತಾದೇವಿಯವರನ್ನು ಮದುವೆಯಾಗಿದ್ದು ನಮಗೆ ದೊಡ್ಡ ಹೆಮ್ಮೆಯ ಸಂಗತಿಯಾಗಿತ್ತು. ಶ್ರೀಮತಿ ಶಾಂತಾದೇವಿಯವರು ನನ್ನ ಸಹೋದರಿ ಸುಮಿತ್ರಾ ಅವರ ಸ್ನೇಹಿತೆ. ಮದುವೆಯಾದ ನಂತರ ಈ ದಂಪತಿಗಳು ನಮ್ಮ ಮನೆಗೆ ಬಂದಿದ್ದರು. ಅಸ್ಪೃಶ್ಯರ ಕೇರಿಗೆ ಈ ದಂಪತಿಗಳು ಬಂದದ್ದು ಅಂದಿನ ಕಾಲಕ್ಕೆ ಒಂದು ಕ್ರಾಂತಿಕಾರಿ ಹೆಜ್ಜೆಯಾಗಿತ್ತು. ಊರ ಗೌಡರ ಮಗಳು ಮತ್ತು ಅಳಿಯ ಹರಿಜನ ಕೇರಿಗೆ ಕಾಲಿಡುವುದು ಎಂದರೆ ಸಣ್ಣ ಸಂಗತಿಯೇ? ನಾನು ಚಿಕ್ಕವನಿದ್ದಾಗ ತಾಯಿಯೊಂದಿಗೆ ಹೊಲಕ್ಕೆ ಹೋಗುವುದು ಸಾಮಾನ್ಯ. ಗೌಡರ ತೋಟದ ಆಚೆಗೆ ನಮ್ಮದು ಒಂದು ಮಸಾರಿ ಹೊಲ. ಊಟಕ್ಕಾಗಿ ಗೌಡರ ತೋಟಕ್ಕೆ ಕರೆದೊಯ್ಯುತ್ತಿದ್ದಳು ನನ್ನವ್ವ. ಅವರ ಬಾವಿಯ ದಡದ ಬದಿಗೆ ಕುಳಿತು ಊಟ ಮಾಡುತ್ತಿದ್ದೆವು. ಶ್ರೀಮತಿ ಶಾಂತಾದೇವಿಯವರ ತಾಯಿ ಆಗಾಗ ತೋಟಕ್ಕೆ ಬರುತ್ತಿದ್ದರು. ನಾವು ಊಟಕ್ಕೆ ಕುಳಿತಾಗ ರೂಢಿಯಂತೆ ಎತ್ತಿ ಹಾಕಿದ ತೆಳ್ಳನೆ ಬೆಳ್ಳನೆಯ ಪುಟ್ಟ ಬಿಳಿ ಜೋಳದ ರೊಟ್ಟಿಗಳು ಬಲು ಆಕರ್ಷಕ. ಆ ರೊಟ್ಟಿ ನಾನೇ ತಿನ್ನುತ್ತಿದ್ದೆ. ಆದರೆ ಅದರ ಮೇಲೆ ಹಾಕಿಕೊಡುವ ಬೇಳೆ ಮಾತ್ರ ನನ್ನಿಂದ ತಿನ್ನಲಾಗುತ್ತಿರಲಿಲ್ಲ. ಕಾರಣ, ಅವರು ಬೇಳೆಗೆ ಇಂಗು ಹಾಕಿ ಮಾಡಿರುತ್ತಿದ್ದರು. ಆ ಪದ್ಧತಿ ನಮ್ಮ ಮನೆಯಲ್ಲಿ ಇರಲಿಲ್ಲ. ಹೀಗಾಗಿ ಉಮ್ಮಳಿಕೆ ಬರುತ್ತಿದ್ದುದರಿಂದ ನಾನು ತಿನ್ನುತ್ತಿರಲಿಲ್ಲ ಅಂತ ಹೇಳಿ ಎಲ್ಲ ಯಂಗ್ ಫೋಟೋಗಳೇ. ಇದು ಇಮ್ರಾಪುರ ಅವರ ಹೆಂಡತಿ ಶಾಂತಾದೇವಿ ಇಮ್ರಾಪುರ. ಅಲ್ಲ, ಇವ್ರ ಬಗ್ಗೆನೂ ಪ್ರಶ್ನೆ ಕೇಳುವ ಸಾಧ್ಯತೆಗಳಿವೆ. ಯಾಕೆಂದರೆ ದಂಪತಿ ಸಾಹಿತಿ ಅಂತ ಹೇಳಿ ಒಂದು ಏನೋ ಒಂದು ಪ್ರಶಸ್ತಿನೇ ಇಟ್ಟಿದ್ದಾರಲ್ಲ, ದಂಪತಿ ಸಾಹಿತಿ ಪ್ರಶಸ್ತಿ ಅಂತ, ಅದು ಇವರು ಬಂದಿದೆ ಅಂತ ಹೇಳ್ತಾ ಇಲ್ಲ. ಆದ್ದರಿಂದ ಶ್ರೀಮತಿ ಶಾಂತಾದೇವಿಯವರು ಕನ್ನಡದ ಪ್ರಮುಖ ಲೇಖಕಿಯರಲ್ಲಿ ಒಬ್ಬರು. ಸ್ತ್ರೀವಾದಿ ಅಧ್ಯಯನ ಮತ್ತು ಸಂಶೋಧನೆಯ ಕ್ಷೇತ್ರದಲ್ಲಿ ಬಹುಮುಖ್ಯ ಹೆಸರು. 30ಕ್ಕೂ ಹೆಚ್ಚಿನ ಸ್ವತಂತ್ರ ಕೃತಿಗಳನ್ನು ಇವರು ನೀಡಿದ್ದಾರೆ. ಡಾಕ್ಟರ್ ಸೋಮಶೇಖರ ಇಮ್ರಾಪುರ ಅವರು ಗದಗ ಜಿಲ್ಲೆಯ ರೋಣ ತಾಲೂಕಿನ ಅಬ್ಬಿಗೇರಿಯವರು. ಇವರು ಪ್ರಕಟಿಸಿದ ಪ್ರಧಾನ ಕವನ ಸಂಕಲನಗಳೆಂದರೆ ಬೆಂಕಿ ಬಿರುಗಾಳಿ, ಬಿಸಿಲಹೂ ಬೆಳದಿಂಗಳು, ಬೇವು ಬೆಲ್ಲ ಮುಂತಾದವು. ಇವರ ಕೃತಿಗಳಿಗೆ ಮತ್ತು ಸಮಗ್ರ ಸಾಹಿತ್ಯಕ್ಕೆ ಹಲವಾರು ಪ್ರಶಸ್ತಿಗಳು ಲಭ್ಯವಾಗಿವೆ. ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನದ ಅಧ್ಯಕ್ಷರಾಗಿ, ಜಾನಪದ ಅಕಾಡೆಮಿಯ ಸದಸ್ಯರಾಗಿಯೂ ಕೆಲಸ ನಿರ್ವಹಿಸಿದ್ದಾರೆ. ನನ್ನ ಸಂಶೋಧನೆಯ ಸಂದರ್ಭದಲ್ಲಿ ಇವರೊಂದಿಗೆ ಮಾಡಿದ ಗುದ್ದಾಟಗಳು ಒಂದೆರಡಲ್ಲ. ಇವರಲ್ಲದೆ ಬೇರೆ ಯಾರಾದರೂ ನನಗೆ ಮಾರ್ಗದರ್ಶಕರಾಗಿದ್ದರೆ ಸೀದಾ ಮನೆಗೆ ಕಳುಹಿಸುತ್ತಿದ್ದರು. ಬಹುಶಃ ನನ್ನ ಅಣ್ಣ ಬಸವರಾಜನ ಒಲವಿನಿಂದಾಗಿ ನನಗೆ ರಿಯಾಯಿತಿಗಳು ಸಿಕ್ಕಿವೆ. ಕನ್ನಡ ಭಾಷೆಗೆ ಸಂಬಂಧಿಸಿದ ಗೋಕಾಕ್ ಚಳುವಳಿಯ ಹೋರಾಟದ ಸಂದರ್ಭದಲ್ಲಿ ನನಗೆ PhD ಕ್ಷೇತ್ರ ಕಾರ್ಯದ ಕೆಲಸಕ್ಕಾಗಿ ಹೋಗಲು ಹೇಳಿದ್ದರು. ನನಗೆ ಇನ್ನು ಮೇಲಿಂದ ಚಳುವಳಿಯ ಹೋರಾಟಕ್ಕೆ ಬರಲಾಗದು ಎಂದು ಹೇಳಿ ಬರಲು ಧಾರವಾಡ ವಿದ್ಯಾವರ್ಧಕ ಸಂಘಕ್ಕೆ ಬಂದಿದ್ದೆ. ನಾಳೆಯಿಂದ ಜೈಲು ಬರೋ ಕಾರ್ಯಕ್ರಮಕ್ಕೆ ಬರುವವರು ಯಾರು ಹೆಸರು ಕೊಡಿ ಎಂದು ಚಳುವಳಿಯ ಹೋರಾಟ ಸಮಿತಿಯ ಕಾರ್ಯದರ್ಶಿಗಳಾಗಿದ್ದ ಚಂದ್ರಶೇಖರ್ ಪಾಟೀಲ ಅವರು ಕೇಳಿದ್ದರಿಂದ ನಾನು ಹಾಗೂ ನನ್ನ ಸ್ನೇಹಿತ ಡಾಕ್ಟರ್ ಆನಂದ ಪಾಟೀಲ ಮೊದಲೇ ಹೆಸರು ಕೊಟ್ಟಿದ್ದೆವು. ಕೊಟ್ಟ ಮಾತಿಗೆ ತಪ್ಪುವುದು ಹೇಗೆ ಎಂದು ಮನಸ್ಸು ಪರಿವರ್ತನೆಯಾಗಿ ಕ್ಷೇತ್ರ ಕಾರ್ಯದ ಕೆಲಸ ಕೈಬಿಟ್ಟು ಜೈಲು ಬರೋ ಹೋರಾಟಗಾರರ ಸಮೂಹದೊಂದಿಗೆ ಬೆಳಗಾವಿಯ ಹಿಂಡಲಗ ಜೈಲಿಗೆ ಹೋಗಿದ್ದೆ. ಆಗ ಅವರು, ನೀನು ನನ್ನ ವಿದ್ಯಾರ್ಥಿಯೂ ಅಲ್ಲ, ನಾನು ನಿನ್ನ ಮಾರ್ಗದರ್ಶಕನೂ ಅಲ್ಲ, ಹೋಗು ಎಂದು ಗದರಿದ್ದು ಮರೆಯಲಾಗದು. ಕ್ಷೇತ್ರ ಕಾರ್ಯಕ್ಕೆ ಹೋಗುವೆನೆಂದು ನಾನು ರಜೆ ಚೀಟಿ ಬರೆದು ಕೊಟ್ಟಿದ್ದೆ. ಅವರು ಕ್ಷೇತ್ರ ಕಾರ್ಯದ ಅನುಕೂಲಕ್ಕಾಗಿ ಪರಿಚಯ ಪತ್ರವನ್ನೂ ಕೊಟ್ಟಿದ್ದರು. ಅದು ಅವರಿಗೆ ಆಡಳಿತಾತ್ಮಕ ಸಮಸ್ಯೆಗಳ ಆತಂಕವನ್ನು ತಂದೊಡ್ಡಿತ್ತು. ಅವರ ಅಧಿಕಾರವಾಣಿಯ ಬೈಗುಳ, ಕ್ಷಮೆಯ ಗುಣ ನನ್ನನ್ನು ಪರೋಕ್ಷವಾಗಿ ಬೆಳೆಯುವಂತೆ ಮಾಡಿವೆ. ಈಗ ಇದುವರೆಗೆ ತೋರಿಸಿದ ಭಾವಚಿತ್ರಗಳಲ್ಲಿ ಡಾಕ್ಟರ್ ಸೋಮಶೇಖರ ಇಮ್ರಾಪುರ ಅವರದ್ದು, ಶಾಂತಾದೇವಿ ಇಮ್ರಾಪುರ ಅವರದ್ದು ಫೋಟೋಗಳಿವೆ. ಹಾಗೂ ಶಾಂತಾದೇವಿಯವರ, ಅಂದರೆ ಇಮ್ರಾಪುರ ಅವರದ್ದು ಇಲ್ಲ ಅಂತ ಕಾಣುತ್ತೆ, ತಂದೆ ಮತ್ತು ತಾಯಿ ನಮ್ಮೂರ ಗೌಡರು ಅಂತ ಹೇಳಿ ಶಾಂತಾದೇವಿಯವರ ತಂದೆ ತಾಯಿಗಳ ಫೋಟೋವನ್ನು ತೋರಿಸ್ತಾರೆ. ಸೋಮಶೇಖರ ಇಮ್ರಾಪುರ ಅವರದ್ದಾಗಿದ್ದರೆ ನಾವು ತೋರಿಸ್ಬೋದಾಗಿತ್ತು, ಇಲ್ಲಿದೆಯಲ್ಲ ಅಂತ ತೋರಿಸ್ತಾರೆ ಅಷ್ಟೆ. ಇದನ್ನು ತೋರಿಸ್ತಾರೆ. ಇದಿಷ್ಟು ವಿಷಯಗಳನ್ನು ಅವರು ಅವಧಿ ಮ್ಯಾಗಝೀನಲ್ಲಿ ಇವ್ರ ಬಗ್ಗೆ ಬರೆದಿರೋದ್ರಿಂದ ನನಗೆ ಓದೋದಕ್ಕೆ ಸಾಧ್ಯ ಆಯಿತು. ಈಗ ಆ ತೋರಿಸಿದ ಫೋಟೋ ಎಷ್ಟು ಚೆನ್ನಾಗಿತ್ತು ನೋಡಿ. ಈಗ ಹೀಗಿದ್ದಾರೆ ಇವರು, ಸೋಮಶೇಖರ ಇಮ್ರಾಪುರ ಅವರು ವಯಸ್ಸಾದ ಮೇಲೆ. ಇವರದ್ದು ಒಂದು ಕವಿತೆ IASಗೆ ಪಠ್ಯ, ಅದನ್ನು ನಾನು ಪಾಠ ಮಾಡಿದ್ದೆ. ಹಾಗೆ ಹೀಗೆ ಪಾಠ ಮಾಡಿದ್ದೆ ಅನ್ನೋದೇ ಮರ್ತೋಗ್ಬಿಟ್ಟು ಈಗ ಯಾರು ಕಾಮೆಂಟ್ಸ್ ಹಾಕಿ ಅದು ಬಂದರೆ ಯಾವಾಗ ಇನ್ನೊಂದು ಸಲ ಕೇಳಿಸ್ಕೊತೀನಿ, ಓಹೋ ಈ ಪದ್ಯ ನಾನು ಮಾಡಿದ್ನಾ, ಏನು ಮಾಡಿದ್ನಪ್ಪ ಅಂತ ಆ ಥರ ಸ್ಥಿತಿ ಬಂದಿದೆ ನನಗೆ. ಇವರು ಒಂದೇ ಒಂದು ಕವಿತೆ, ದೀರ್ಘವಾದ ಕವಿತೆ, ಅದರಿಂದ ಪೂರ್ತಿ ಓದೋದು ಬೇಡ ಅಂದ್ಕೊಳ್ತೀನಿ. ಮತ್ತಿದು ನವೋದಯದ ಹಂತದ ನಂತರ ಬರ್ತಾ ಇರುವ, ನವ್ಯದ ನಂತರವೂ ಬರ್ತಾ ಇರುವಂತಹ ಕವಿತೆ. ನವ್ಯೋತ್ತರ, ನವ್ಯೋತ್ತರದ ಹೆಚ್ಚಿಲ್ಲ ಇಲ್ಲಿ, ಇಲ್ಲ ಇದರಲ್ಲೇ ಸೇರಿಸಿದ್ದಾರೆ, ನವ್ಯದಲ್ಲೇ ಸೇರಿಸಿದ್ದಾರೆ. ಕವಿತೆ ಹೆಸರು ವೇದಾಂತ ಅಂತ.
ಹೀಗೆ ಯಾಕೆ ಮಾಡ್ತಿಬ್ಬೆ ಮುದುಕಿ, ಏನಾಗೈತಿ? ಎದಿ ಎದಿ ಬಡ್ಕೊಳ್ತೀರಿ, ಬಿಟ್ಟು ಬಿಡದು ಹೊಯ್ಕೊಳ್ತೀರಿ, ಎದೆ ಹೋದರೂ ಬಿಡುವಲ್ಲೆಲ್ಲ, ಏನಾಗೈತಿ ಮುದುಕಿ ನೀನು, ನಿನಗೆ ಎದೆನೇ ಇಲ್ಲ, ಎಲ್ಲ ಬತ್ತೋಗಿದೆ, ಆದರೂ ಹೊಡ್ಕೊತಿದ್ಯಲ್ವ ಅಂತಾರೆ. ಎಮ್ಮೆ ಸತ್ತರೇನಾಯ್ತು, ಗಟ್ಟಿ ಧೈರ್ಯ ಮಾಡಬೇಕು, ಯಾರೇನು ಮಾಡೋದೈತಿ? ಮುದುಕ ಸತ್ತು 10 ವರ್ಷದಾಗ ಮತ್ತೊಂದು ಬಂತು, ಬರಬಾರ್ದಿತ್ತು, ಆಗೋದೆಲ್ಲ ಆಗಿ ಹೋತು, ಸುಮ್ಮನಾಗು, ಏನಾತು, ಯಾರ ಕೈಯಾಗ ಏನೈತಿ? ನಿನ್ನ ಎಮ್ಮೆ ಕೈಲಾಸಕ್ಕೋತು, ಕೈಲಾಸಕ್ಕೆ ಹೋಯ್ತು, ಮ್ಯಾಗ ಹೋಗಿ ಶಿವಗೆ ಸಲ್ಲಿತು, ಪುಣ್ಯವಂತಿ ಆತು, ಸುಮ್ಮನಾಗು, ಯಾಕಳತಿ? ತೌಡಿಟ್ಟು ಮೇವು ಹಾಕ್ದಿ, ಕೈಯನ್ ರೊಟ್ಟಿ ಬಾಯಾಗಿಟ್ಟು ಪಿರುತಿಲಿಂದ ಬೆಳೆಸಿದ್ದೆವಾ. ಶಿವಪ್ಪ ಭಾಳ ಕೆಟ್ಟದ್ದು ಮಾಡ್ದ, ಏನು ಮಾಡೋದು, ಏನು ಕಟ್ಟಿಕೊಂಡು ಸಾಯೋದೈತಿ? ಒಂದಿನ ಲಪ್ ಅಂತ ಕಣ್ಣು ಮುಚ್ಚೋದು, ಇರೋತನ ಎಲ್ಲ ನಂದು ಎಲ್ಲ ನಂದು ಅಂತ ಕೊಚ್ಚಿ ಹಂಗೆ ಹೋಗೋದ ಎಮ್ಮಿ. ಮತ್ತ್ಯಾಕವ್ವ ಕಣ್ಣಾಗ ನೀರು, ಸುಮ್ಮನಾಗಂದ್ರೆ ಆಗಬೇಕು. ಶಿವನ್ಯಾಕೆ ಸಾವಳಿಸ್ತಿದ್ದೀ, ಏನು ಮಾಡ್ಯಾನವನು ಪಾಪ? ಭಕ್ತರೆಲ್ಲ ಭಂಡ್ರಾಗಿ ಗುಡಿಗೆ ಬಂದು ಗೌಡಿಕೆ ಮಾಡಿ ಹಾರಿ ಹಾರಿ ಗಂಟಿ ಹೊಡೆದು ಜಡ್ದು ಜಡ್ದು ವರ ಕೇಳಿ ತಲೆ ಕೆಡಿಸ್ಯಾರ ಬೇ ಅಮ್ಮ, ತಲೆ ಕೆಡಿಸ್ಯಾರ. ಮತ್ತ್ಯಾಕೆ ಕಣ್ಣಾಗ ನೀರು ತರ್ತಿ? ಸ್ವರ್ಗದ ನೆಮ್ಮಿ ಚಟಪಟಿಸಿತು, ಸೋರ್ಗಡ ಮಾಡಿ ಹಿಂಗೆ ಸುಂದು ಬಡ್ದು ಕುಂದ್ರಬೇಡ. ಎಮ್ಮಿಗೂಡ ನೀನೂ ಹೋದಿ, ಅತ್ತ ಹಾದಿ ಹೆಣ ಆದಿ, ಕಣ್ಣೆಲ್ಲ ಕೆಂಜ್ಗಾದ್ವು, ಸುಮ್ಮನಾಗವ, ನಮಗೂ ದುಃಖ ಆಕೈತಿ. ಆತ್ರೇನಾದಂಗಾತು ಅತ್ರೇನಾದಂಗಾತು, ನಿನ್ನೆಮ್ಮೆ ಬಂದಂಗಾತ. ಎಮ್ಮೆ ಅಂದರೆ ಅದಾ ಎಮ್ಮಿ, ಅದರ ಸಡಗರ ಹೇಳನಲ್ಲ. ಕೆಚ್ಚಲಂತೂ ದೊಡ್ಡ ಹಂಡೆ, ನೆಲಕ್ಕಾದಕ್ಕೆ ಎಳಿಯಾಡ್ತಿತ್ತು, ಬಟ್ಟಿಟ್ರು ನಡಲಿಕ್ಕಿಲ್ಲ ನನಗೆ ಗೊತ್ತು ಅಂತ ಹಾಲು. ಸುಮ್ಮನಾಗವ, ನಿನ್ನೇನೆ ನನಗನ್ಸಿತ್ತವ್ವ, ನಿನ್ನ ಮನೆ ಮರದ ಮ್ಯಾಗ ಗೂಗಿ ಬಂದು ಒದರ್ತಿತ್ತು, ಹಾಲಕ್ಕಿ ಹಾಡ್ತಿತ್ತು, ಬಾಳೆಗಿಡ ನರಳ್ತಿತ್ತು. ಮುಂಜಾನೆ ನೋಡ್ತೀನಿ ನಾಯಿ ಕಿವಿ ಕೊಡವುತ್ತಿತ್ತು. ಅಷ್ಟರೊಳಗೆ ಸುದ್ದಿ ಬಂತು, ನನಗೂ ಭಾಳ ಸಂಕಟ ಆತು, ಹ್ಯಾಂಗಾರ ಸಂಭಾಳಿಸ್ಕೊಂಡು ಸುಮ್ಮನಾಗವ. ವೇದಾಂತ ಇನ್ನೊಬ್ರಿಗೆ ಹೇಳೋದು ಸುಲಭ ಅಲ್ಲ ವೇದಾಂತ, ನಾವೇ ಅನುಸರಿಸೋದು ಕಷ್ಟ ಅಂತ. ಅಷ್ಟು ದೊಡ್ಡ ಪದ್ಯ, ಸುಮ್ಮನೆ ಚೆನ್ನಾಗಿದೆ ಜಾನಪದ ಧಾಟಿ, ಅದಕ್ಕೋಸ್ಕರನೇ ಓದಿದೆ ಅಷ್ಟೆ. ಅಂದರೆ ಅದರಲ್ಲಿ ಏನಿಲ್ಲ, ವಿಶೇಷ ಏನಿಲ್ಲ, ಜಾನಪದ ಕವಿ ಜಾನಪದ ಧಾಟಿಯಲ್ಲಿ ಬರೆದಿದ್ದಾರೆ ಅನ್ನೋದನ್ನು ಬಿಟ್ಟು ಇನ್ನೇನು ವಿಶೇಷ ಇದೆ ಅಲ್ಲಿ? ಹೀಗಾಗಿ ಸೋಮಶೇಖರ ಇಮ್ರಾಪುರ ಅವ್ರನ್ನ ಜಾನಪದ ತಜ್ಞ ಅಂತ ಹೇಳಿ ಮುಖ್ಯವಾಗಿ ಗುರುತಿಸ್ತಾರೆ.